Hi hello everyone, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಡೆ ಶುರುವಿನಲ್ಲಿ ಆಕಾಶ್ ಬೇಜಾರಾಗಿ ಕುತ್ಕೊಂಡಿರ್ತಾನೆ. ಆಗ ಮಲ್ಲಿ ಅವರು ನೋಡ್ಬಿಟ್ಟು, ಏನಾಯ್ತು ಪುಟ್ಟ, ನಮ್ಮ ಪುಟ್ಟ ಯಾಕೋ ಬೇಜಾರು ಮಾಡ್ಕೊಂಡು ಕೂತಿದ್ದಾನೆ, ಏನಾಯ್ತು ಅಂತ ಕೇಳ್ತಾ ಇರ್ತಾರೆ. ಆಗ ಆಕಾಶ್ ಸುಮ್ಮನೆ ಕೂತಿರ್ತಾನೆ ಸೈಲೆಂಟ್ ಆಗಿ, ಏನು ಮಾತಾಡ್ದಿರ. ಆಗ ಅಲ್ಲಿಗೆ ಭೂಮಿಕಾ ಅವರು ಬರ್ತಾರೆ. ಏನಾಯ್ತು ಮಲ್ಲಿ, ಆಕಾಶ್ಗೆ ಏನಾಯ್ತು ಅಂತ ಭೂಮಿಕಾ ಅವರು ಕೇಳ್ತಾರೆ. ಏನಾಯ್ತು ಪುಟ್ಟ, ಹೇಳು ಪುಟ್ಟ ಅಂತ ಕೇಳ್ತಾ ಇರ್ತಾರೆ. ಆಗ ಆಕಾಶ್ ಅವರು ಮುಖನ ಆ ಕಡೆ ತಿರುಗಿಸ್ಕೊಂಡು ಕೂತಿರ್ತಾರೆ. ಆಗ ಆಕಾಶ್, ನೀವು ಯಾರು ನಿಮ್ಗೇನು ಗೊತ್ತಿಲ್ಲ ಬಿಡಿ, ಇವತ್ತೊಂದು ದಿವಸ ಏನು ಅಂತ ನಿಮ್ಗೇನು ಗೊತ್ತಿಲ್ಲ, ನೀವೆಲ್ಲರೂ ಸುಮ್ಮನೆ ನಿಮ್ಮ ಪಾಡಿಗೆ ನೀವಿದ್ದೀರಾ ಅಂತ ಹಾಗಂತ ಹೇಳ್ಬಿಟ್ಟು ಆ ಕಡೆ ಮುಖ ತಿರುಗಿಸ್ಕೊಂಡು ಕೂತಿರ್ತಾನೆ ಆಕಾಶ್. ಆಗ ಭೂಮಿಕಾ ಮತ್ತೆ ಮಲ್ಲಿ ಇಬ್ರು ಮುಖ ಮುಖ ನೋಡ್ಕೊಂಡು ನಗ್ತಾ ಇರ್ತಾರೆ. ಇಬ್ಬರು ಕೂಡ wish you many more happy returns of the day Akash ಅಂತ ಜೋರಿಗೆ ಇಬ್ರು ನೋಡಿ ನಗ್ತಾರೆ. ಆಗ ಆಕಾಶ್, ನಿಮ್ಮಿಬ್ರಿಗೂ ನನ್ನ ಬರ್ಡೇ ನೆನಪಿದ್ಯಾ, ಮತ್ತೆ ಯಾಕೆ ಇಷ್ಟೊತ್ತವರೆಗೂ ವಿಶ್ ಮಾಡಿಲ್ಲ ಅಂತ ಕೇಳ್ತಾನೆ. ಆಗ ಭೂಮಿಕಾ ಅವರು, ಸರ್ಪ್ರೈಸ್ ಕೊಡೋಣ ಅಂತ ನಾವು ನಿನ್ಗೋಸ್ಕರ ನಾನು ಕೇಕ್ ಮಾಡಿದ್ದೀನಿ, ನಾನೇ ಬೇಕ್ ಮಾಡಿದ್ದೀನಿ, ಬೇಗ ಫ್ರೆಶ್ ಅಪ್ ಆಗಿ ನೀನು, ಎಲ್ಲ ಮಕ್ಕಳೆಲ್ಲ ಕಾಯ್ತಾ ಇರ್ತಾರೆ, ನೀನು ಕೇಕ್ ಕಟ್ ಮಾಡುವಂತೆ ಬೇಗ ಫ್ರೆಶ್ ಅಪ್ ಆಗಿ ರೆಡಿ ಆಗ್ಬಿಟ್ ಬಾ. ಆಗ ಆಕಾಶ್, ಸರಿ ಅಮ್ಮ ಸರಿ ಅಮ್ಮ ಆಯ್ತು, ಒಂದೇ ಒಂದ್ ನಿಮಿಷ ರೆಡಿ ಆಗ್ಬಿಟ್ಟು ಬೇಗ ಬರ್ತೀನಿ ಅಂತ ಹೇಳ್ತಾನೆ. ಆಕಾಶ್ ಜೊತೆ ಎಲ್ಲ ಮಕ್ಕಳು ಎಲ್ಲರೂ ಸೇರ್ಕೊಂಡು ಕೇಕ್ ಕಟ್ ಮಾಡ್ತಾರೆ. ಆಗ ಆಕಾಶ್ಗೆ ತುಂಬಾನೇ ಖುಷಿ ಆಗುತ್ತೆ. Thank you so much mummy ಅಂತ ಆಕಾಶ್ ಹೇಳ್ತಾನೆ. ಆಗ ಆಕಾಶ್ ಫ್ರೆಂಡ್ಸ್ ಎಲ್ಲರೂ ಕೂಡ ಗಿಫ್ಟ್ ಕೊಡ್ತಾರೆ. ಅದನ್ನು ನೋಡಿದ ಆಕಾಶ್ಗೆ ತುಂಬಾನೇ ಖುಷಿ ಆಗುತ್ತೆ. Wow, thank you so much ಅಂತ ಹೇಳ್ತಾನೆ. ಆಗ ಭೂಮಿಕಾ ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ವಾವ್, ನನ್ನ ಮಗ ಎಷ್ಟು ತುಂಬಾ ಖುಷಿಯಾಗಿದ್ದಾನೆ, ಅವನು ಎಷ್ಟು ಖುಷಿಯಲ್ಲಿ ಇರೋದನ್ನ ನನಗೆ ನೋಡೋಕ್ಕಾಗ್ತಿಲ್ಲ ಅಂತ ಅವರು ಕೂಡ ತುಂಬಾ ಖುಷಿ ಪಡ್ತಾರೆ ಭೂಮಿಕಾ ಅವರು. ಆಗ ಆಕಾಶ್ ಸ್ಕೂಲ್ಗೆ ನೀನು ರೆಡಿಯಾಗಿ ಹೋಗ್ಬೇಕು ಅಷ್ಟೊತ್ತರಲ್ಲಿ ಆಕಾಶ್ ಸ್ಕೂಲ್ಗೆ ರೆಡಿಯಾಗಿ ಹೋಗ್ತಾ ಇರ್ತಾನೆ. ಆಗ ಅಲ್ಲಿ ಗೌತಮ್ ಅವರು ಸಿಗ್ತಾರೆ. ಆಗ ಹಾಯ್ ಫ್ರೆಂಡ್, ನೀವೇನು ಇಲ್ಲಿ? ಆಗ ಗೌತಮ್ ಅವರು ಚಾಕ್ಲೇಟ್ ಕೊಡ್ತಾರೆ, ತಗೋ ನೀನು ಅಂತ. ಆಗ ಆಕಾಶ್, ಅಂಕಲ್ ಇವತ್ತು ನನ್ನ ಬರ್ತಡೇ ಅಂಕಲ್. ಆಗ ಗೌತಮ್ ಅವರು, ನಂಗೆ ಗೊತ್ತು ಕಣೋ ನಿನ್ ಬರ್ತಡೇ ಅಂತ, ಇವತ್ತು ನಿನ್ ಬರ್ತಡೇ ನನ್ನ ಮಗನ ಬರ್ತಡೇ ನನಗೆ ಗೊತ್ತಿಲ್ವಾ, ನನ್ನ ಮಗಳೂ ಕೂಡ ಹೀಗೆ ದೂರ ಮಾಡ್ಕೊಂಡಿದ್ದೀನಿ ನಾನು, ಆದರೆ ನಿನ್ನನ್ನು ಯಾವತ್ತೂ ನಂಗೆ ದೂರ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಕಣೋ, ನಂಗೆ ಗೊತ್ತು ಕಣೋ ನಿನ್ನ ಬರ್ತಡೇ ಇವತ್ತು ಅಂತ, ಅದಕ್ಕೋಸ್ಕರನೇ ನಾನು ನಿಂಗೆ ಚಾಕ್ಲೇಟ್ ತೊಗೊಂಬಂತೀನಿ ಮನ್ಸಲ್ಲೇ ಗೌತಮ್ ಅವರು ಅನ್ಕೊಂತಾ ಇರ್ತಾರೆ ಅದನ್ನ. ಆಗ ಆಕಾಶ್, ಅಂಕಲ್ ನನ್ನ ಹುಟ್ಟಿದ ಹಬ್ಬ ನಿಮಗೆ ಗೊತ್ತಾ ಅಂಕಲ್ ಅಂತ ಕೇಳ್ತಾನೆ. ಆಗ ಗೌತಮ್ ಅವರು, ಇಲ್ಲ ಕಣೋ, ಸುಮ್ಮನೆ ತಂದೆ ನಾನು ನಿಂಗೋಸ್ಕರ ಚಾಕ್ಲೇಟ್ನ, ನಾನು ನೀನು ಬರ್ತಡೇ ಅಂತ ನಂಗೆ ಗೊತ್ತಿತ್ತು ಮನಸ್ಸಲ್ಲೇ ಅಂತ ಅವನ್ನ ಗಟ್ಟಿಯಾಗಿ ತಪ್ಕೊಂಡು ಅವನಿಗೆ wish you many more happy returns of the day ಅಂತ ಅವನಿಗೆ ಹೇಳ್ಬಿಟ್ಟು ಅವರು ಕೊಡ್ತಾರೆ ಚಾಕ್ಲೇಟ್ನ. ಆಗ ಗೌತಮ್ ಅವರು ಗಟ್ಟಿಯಾಗಿ ಅವನ್ನ ತಪ್ಕೊಂಡು ವಿಶ್ ಮಾಡಿಬಿಟ್ಟು, ನನ್ನ ಮಗ ನನ್ನ ಮಗ ನನ್ನ ಜೊತೆಗೆ ಇದ್ರು ಭೂಮಿಕಾ ಅವ್ರ ಜೊತೆ ನಾನು ಇರೋದಕ್ಕಾಗ್ತಿಲ್ವಲ್ಲ ದೇವ್ರೆ, ನನ್ನ ಮಗ ನನ್ನ ಜೊತೆನೇ ಎದುರುಗಡೆನೇ ಇದ್ರು ಅವನ ಕೈಲಿ ನಾನು ಅಪ್ಪ ಅಂತ ಅನ್ನಿಸ್ಕೊಳಕ್ ಆಗ್ತಿಲ್ವಲ್ಲ ದೇವ್ರೆ, ದೇವ್ರೆ ನಂಗೆ ಯಾಕೆ ಈ ರೀತಿ ಶಿಕ್ಷೆ ಕೊಡ್ತಿದ್ಯಾ ಅಂತ ಹೇಳ್ಬಿಟ್ಟು ಆಕಾಶ್ನ ಗಟ್ಟಿಯಾಗಿ ತಪ್ಕೊಂಡಿರ್ತಾರೆ ಗೌತಮ್ ಅವರು. ಆಗ Akash, uncle thank you so much uncle, thank you so much uncle ಚಾಕ್ಲೇಟ್ಗೆ ಅಂತ ಹೇಳ್ತಾನೆ. ಗೌತಮ್ ಅವರು, ಬಾ ನಿಂಗೆ ಇಷ್ಟೇ ಅಲ್ಲ, ಇವತ್ತು ನಿನ್ ಬರ್ತಡೇ ಅಲ್ವಾ, ನಿಂಗೆ ಏನಾದರೂ ಗಿಫ್ಟ್ ಕೊಡಿಸ್ತೀನಿ ಬಾ ಅಂತ ಹೇಳ್ತಾರೆ. ಆಕಾಶ್, ಇಲ್ಲ ಅಂಕಲ್ ನಮ್ಮ ಮಮ್ಮಿ ಬೈತಾರೆ ಅಂಕಲ್, ನಾನು ಬರಲ್ಲ ಅಂಕಲ್ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಇಲ್ಲ ನಿಮ್ಮ ಮಮ್ಮಿ ಏನು ಬೈಯೋದಿಲ್ಲ, ಬಾ ನನ್ನ ಜೊತೆ ಹೋಗೋಣ ಅಂತ ಕರೀತಾರೆ. ಆಗ ಸರಿ ಸರಿ ಅಂಕಲ್ ಆಯ್ತು ಬರ್ತೀನಿ ಹೋಗೋಣ ಅಂತ ಹೇಳ್ಬಿಟ್ಟು ಗೌತಮ್ ಅವರು ಆಕಾಶ್ಗೆ ಏನೇನು ಇಷ್ಟ ಅವನು ಇಷ್ಟವಾದ ಎಲ್ಲಾನು ಕೊಡಿಸ್ತಾರೆ. ಆಕಾಶ್ ಅಂಕಲ್ ನನಗೆ ತುಂಬಾನೇ ಖುಷಿ ಆಯಿತು ಅಂಕಲ್, ನನಗೆ ಇಷ್ಟೊಂದು ಐಟಮು ಫಸ್ಟ್ ಟೈಮ್ ನೀವೇ ನನಗೆ ಕೊಡಿಸಿದ್ದು uncle, thank you so much uncle, ತುಂಬ ಖುಷಿ ಆಯಿತು ಅಂಕಲ್ ಅಂತ ಹೇಳ್ತಾನೆ. ಖುಷಿ ಆದಲ್ವ ನಂಗೆ ಅಷ್ಟೇ ಸಾಕು ಅಂತ ಗೌತಮ್ ಅವರು ಆಕಾಶ್ ಹತ್ರ ಹೇಳ್ತಾ ಇರ್ತಾರೆ. ಈಗಾಗಲೇ ಲೇಟ್ ಆಗಿದೆ ಬಾ ಹೋಗೋಣ ಅಂತ ಆಕಾಶ್ ಅವರು ಗೌತಮನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಕಡೆ ಭೂಮಿಕಾ ಅವ್ರಿಗೆ ಇಬ್ರು ಟೀಚರ್ಸ್ ಬಂದ್ಬಿಟ್ಟು, ಮೇಡಮ್ ಅವನು ಎಮ್ ಎಲ್ ಎ ಮಗ ಆಗಿರೋನು, ಅವ್ರನ್ನ ನೀವು ಎದುರ್ಕೊಂಬ ಎದುರಾಕೊಂಬಾರ್ದಾಗಿತ್ತು, ಅವರು ತುಂಬಾ ಡೇಂಜರ್ ಆಗಿದ್ದಾರೆ ಮೇಡಮ್, ಆದ್ರೆ ನೀವು ಅವ್ರನ್ನ ಕರೆದ್ಬಿಟ್ಟು ಸಾರಿ ಕೇಳ್ಬಿಡಿ ಮೇಡಮ್ ಅಂತ ಹೇಳ್ತಾ ಇರ್ತಾರೆ ಟಿ ಇಬ್ರು ಟೀಚರ್ಸ್ ಭೂಮಿಕಾ ಅವ್ರ ಹತ್ರ. ಭೂಮಿಕಾ ಅವರು ನಾನು ಯಾಕೆ ಅವ್ರ ಹತ್ರ ಸಾರಿ ಕೇಳಬೇಕು, ನನ್ಗೇನಾಗಿದೆ ಅಂತ ಕೇಳ್ತಾರೆ. ಆಗ ಇಬ್ರು ಟೀಚರ್ಸ್ಗಳು, ಮೇಡಮ್ ಅವರು first M L A madam, ಅವ್ರು ಸರಿಗಿಲ್ಲ ಮೇಡಮ್, ಅವನು ತುಂಬ ಕೆಟ್ಟವನು ಮೇಡಮ್, ಅವನೇನು ಮಾಡೋದಕ್ಕೂ ಅಂಜಲ್ಲ ಮೇಡಮ್ ಅಂತ ಹೇಳ್ತಾರೆ ಇಬ್ರು ಟೀಚರ್ಸು. ಆಗ ಭೂಮಿಕಾ ಅವರು ಇಲ್ಲ ಸಾಧ್ಯನೇ ಇಲ್ಲ, ನನ್ನ ತಪ್ಪಿಲ್ಲ ಅಂದಮೇಲೆ ನಾನು ತಲೆ ಬಗ್ಸೋದಕ್ಕೆ ಸಾಧ್ಯನೇ ಇಲ್ಲ, ಅವ್ರು ತಪ್ಪು ಮಾಡಿರೋದಕ್ಕೆ ನಾನು ಕರೆದಿದ್ದು ಅಷ್ಟೇನೆ, ಸುಮ್ಮನೆ ನಾನು ಯಾರ್ಯಾರಿಗೂ ನಾನು ತಲೆ ತಲೆ ಬಗ್ಗಿಸಲ್ಲ ಅಂತ ಭೂಮಿಕಾ ಅವರು ಟೀಚರ್ಸ್ ಹತ್ರ ಹೇಳ್ತಾರೆ. ಆಗ ಇಬ್ರು ಟೀಚರ್ಸು, ಮೇಡಮ್ ಅವ್ರು ಫಸ್ಟೇ ಶ್ರೀಮಂತರು ಮೇಡಮ್, ಅವರು ನಾವೆಲ್ಲ ಬಡವ್ರ ಮಕ್ಕಳುಗಳು, ಏನಾದರೂ ಮಾಡಿದ್ರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋಕ್ಕಾಗುತ್ತೆ ಮೇಡಮ್ ಅಂತ ಹೇಳ್ತಾರೆ. ಸವಾಸಕ್ಕೆ ಹೋಗಬಾರ್ದು ಮೇಡಮ್, ಸಾರಿ ಕೇಳ್ಬಿಡಿ ಮೇಡಮ್ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಆಗ ಭೂಮಿಕಾ ಅವರು ಇಲ್ಲ ನಾನು ತಪ್ಪಿದ್ರೆ ಮಾತ್ರ ನಾನು ಕ್ಷಮೆ ಕೇಳ್ತೀನಿ, ಇಲ್ಲ ಅಂದ್ರೆ ನಾನು ಯಾಕೆ ಕ್ಷಮೆ ಕೇಳಬೇಕು, ನಾನು ತಪ್ಪಿದ್ದವ್ರು ಮಾತ್ರ ನಾನು ತಲೆ ಬಾಗೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಭೂಮಿಕಾ ಅವರು ಹೇಳ್ತಾರೆ. ಏನು ತಲೆ ಕೆಡ್ಸ್ಕೊಬೇಡಿ, ಏನೂ ಆಗೋದಿಲ್ಲ ಅಂತ ಭೂಮಿಕಾ ಅವರು ಹೇಳ್ತಾರೆ. ಆಗ ಇಬ್ಬರು ಟೀಚರ್ಸ್ಗಳು, ಇಲ್ಲ ಭೂಮಿಕಾ ಅವ್ರು ಯಾಕೆ ಈ ರೀತಿ ಮಾಡಿದ್ರು ಏನೋ ಗೊತ್ತಿಲ್ಲ, ಈ ಥರ ಮಾಡಬಾರ್ದಿತ್ತು ಭೂಮಿಕಾ ಅವರು ಅಂತ ಇಬ್ರು ಹೋಗ್ತಾ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಗೌತಮ್ ಅವ್ರ ಮನೆ ಹತ್ರ ಕರ್ಕೊಂಡ್ ಬರ್ತಾರೆ ಆಕಾಶ್ನ. ಇವಾಗಾಗ್ಲೇ ಲೇಟ್ ಆಗಿದೆ ಕಣೋ, ನಿಮ್ಮಮ್ಮ ಒಂದ್ ನಿಮಿಷ ನಿನ್ನನ್ನ ನೋಡಿಲ್ಲ ಅಂದ್ರೆ ಎಲ್ಲೆಲ್ಲೋ ಹುಡ್ಕಾಡ್ಬಿಡ್ತಾರೆ, ನಾ ಒಂದು ಕ್ಷಣನೂ ಬಿಟ್ಟಿರಲ್ಲ ಅಂತ ಹೇಳ್ತಾರೆ. ಆಗ ಆಕಾಶ್, ಅಂಕಲ್ ನಿಮ್ಗೆ ಇದೆಲ್ಲ ಹೇಗ್ ಗೊತ್ತು ನಮ್ಮ ಅಮ್ಮನ ಬಗ್ಗೆ ಅಂತ ಆಕಾಶ್ ಕೇಳ್ತಾನೆ. ಆಗ ಆಕಾಶ್ ಹೇಳ್ತಾರೆ. ಆಗ ಗೌತಮ್ ಅವರು, ನಾನೇ ನಿಮ್ಮಪ್ಪ ಕಣೋ, ಆದ್ರೆ ನಿಂಗೆ ಹೇಳೋದಿಕ್ಕಾಗಲ್ಲ, ಭೂಮಿಕಾ ಅವರೇ ನಿಂಗೆ ಪರಿಚಯ ಮಾಡಿಸಿ ಹೇಳೋವರೆಗೂ ನಾನು ನಿನ್ನ ಹತ್ರ ಹೇಳೋದಿಲ್ಲ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಆಗ ಆಕಾಶ್ ಸರಿ ಸರಿ ಆಯ್ತು ಬಾಯ್ ಬಾಯ್ ಅಂಕಲ್ ಅಂತ ಹೇಳ್ಬಿಟ್ಟು ಈ ಕಡೆ ಬರ್ತಾ ಇರ್ತಾನೆ. ಆಗ ಅದನ್ನ ನೋಡಿದ ಮಲ್ಲಿ, ಆ ಮಲ್ಲಿ ಇವನು ಇಷ್ಟೊಂದು ಲಗೇಜ್ ಇಟ್ಕೊಂಡ್ ಬರ್ತಿದ್ದಾನೆ, ಸ್ಕೂಲಲ್ಲಿ ಯಾರು ಕೊಟ್ಟಿರ್ತಾರೆ, ಸ್ಕೂಲಲ್ಲಿ ಕೊಟ್ಟಿರ್ತಾರ ಅಂತ ಭೂಮಿಕಾ ಅವರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ಗೌತಮ್ ಅವ್ರನ್ನ ನೋಡ್ತಾರೆ. ಆಗ ಮಲ್ಲಿ ಅಂತ ಕರೀತಾರೆ. ಆ ಮಲ್ಲಿ ಚೆನ್ನಾಗಿದ್ದೀರಾ ಬಾವ ಅವರೇ, ಇವಾಗ ಬಂದ್ರಾ ಅಂತ ಕೇಳ್ತಾರೆ. ಗೌತಮ್ ಅವರು ಇಲ್ಲ ಚೆನ್ನಾಗಿಲ್ಲ, ಒಂದ್ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಗೌತಮ್ ಅವ್ರು ಹೇಳ್ತಾರೆ. ಆಗ ಗೌತಮ್ ಅವರು ನಿಜ ಹೇಳು, ಭೂಮಿಕಾ ಅವರು ಮಗುಗೋಸ್ಕರ ಈಚೆ ಬಂದ್ರ, ಒಂದ್ ಮಗು ಇಲ್ಲ ಅಂತ ಅದಕ್ಕೋಸ್ಕರ ಅವರು ಹೆಣ್ಮಗು ಇಲ್ಲ ಅಂತ ಈಚೆ ಬಂದ್ರ, ನಿಜ ಹೇಳು ಅವ್ರು ಇದಕ್ ಬಂದಿಲ್ಲ ಅಂತ ಅನ್ಸುತ್ತೆ ನಂಗೆ ಅಂತ ಗೌತಮ್ ಅವರು ಹಾಗಂತ ಮಲ್ಲಿ ಅವ್ರ ಹತ್ರ ಕೇಳ್ತಾರೆ.
ನಾನು ಅವ್ರಿಲ್ದರ ಎಷ್ಟು ಸಂಕಟ ಅನುಭವಿಸ್ತಿದ್ದೀನಿ ಗೊತ್ತಾ? ನಿಜ ಹೇಳು, ನಿನಗೆ ಈ ವಿಷಯ ಗೊತ್ತಿರುತ್ತೆ, ದಯವಿಟ್ಟು ಹೇಳು, ನೀನು ಅವರು ಮನೆ ಬಿಟ್ಟು ಬಂದಿದ್ದ ಕಾರಣ ಏನು ಅಂತ ನನಗೆ ಗೊತ್ತಾಗಬೇಕು ಅಂತ ಗೌತಮ್ ಅವರು ಮಲ್ಲಿ ಹತ್ರ ಕೇಳ್ತಾ ಇರ್ತಾರೆ. ದಯವಿಟ್ಟು ಹೇಳು ಮಲ್ಲಿ, ಯಾಕೆ ಅವರು ಮನೆ ಬಿಟ್ಟು ಬಂದ್ರು ಅಂತ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇರ್ತಾರೆ ಮಲ್ಲಿ ಅವ್ರ ಹತ್ರ. ಆಗ ಮಲ್ಲಿ ಶಕುಂತಲಾ ಅತ್ತೆ ಹೀಗೆ ಹೀಗೆ ಹೇಳಿದ್ರು ಅಂತ ಹೇಳ್ಬಿಡ್ಲಾ, ನಿಜ ಹೇಳ್ಬಿಡ್ಲಾ, ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಗೌತಮ್ ಅವರು ನಿಜ ಹೇಳು ಮಲ್ಲಿ, ಏನ್ ಯೋಚನೆ ಮಾಡ್ತಿದ್ಯಾ ಮಲ್ಲಿ, ನಿನ್ನನ್ನೇ ಕೇಳ್ತಿರೋದು, ಹೇಳು ಮಲ್ಲಿ, ಯಾಕೆ ಅವರು ಮನೆ ಬಿಟ್ಟು ಬಂದ್ರು? ಹೆಣ್ಮಗು ಇಲ್ಲ ಅನ್ನೋದಕ್ಕೋಸ್ಕರ ನಾನು ಸುಳ್ಳು ಹೇಳಿದ್ದೆ ಅಂತ, ಅದಕ್ಕೋಸ್ಕರ ಅವರು ಮನೆ ಬಿಟ್ಟು ಬಂದ್ರ, ನಿಜ ಹೇಳು ಮಲ್ಲಿ ಅಂತ ಕೇಳ್ತಾ ಇರ್ತಾರೆ. ಅವರು ಅಷ್ಟು ಚಿಕ್ಕ ವಿಷಯಕ್ಕೆ ಮನೆ ಬಿಟ್ಟು ಬರೋದಕ್ಕೆ ಸಾಧ್ಯನೇ ಇಲ್ಲ, ಏನೋ ಇರುತ್ತೆ ಹೇಳು ಮಲ್ಲಿ, ಯಾವುದೇ ಕಾರಣಕ್ಕೂ ಮುಚ್ಚಿಡ್ಬೇಡ ಪ್ಲೀಸ್ ಹೇಳು ಮಲ್ಲಿ ಅಂತ ಗೌತಮ್ ಅವರು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇರ್ತಾರೆ. ಆಗ ಮಲ್ಲಿ ಅವರು ಇಲ್ಲ ಬಾವವ್ರೆ, ನಂಗೆ ಗೊತ್ತಿಲ್ಲ ಬಾವವ್ರೆ. ಗೌತಮ್ ಅವರು ಮಲ್ಲಿ ಸುಳ್ಳು ಹೇಳ್ಬೇಡ ಪ್ಲೀಸ್, ನಾನು ಆ ಮನೆ ಬಿಟ್ಟು ಬಂದು ಐದು ವರ್ಷ ಆಗಿದೆ. ಶಕುಂತಲಾ ಅಮ್ಮ ಏನೇನು ಮಾಡಿದರೆ ನಂಗೆಲ್ಲ ವಿಷಯನೂ ಗೊತ್ತಾಯ್ತು. ನಾನು ಅವ್ರಿಗೆ ಬೈದು ಚೆನ್ನಾಗಿ ಮನೆ ಬಿಟ್ಟು ಬಂದು ನಾನು ಐದು ವರ್ಷ ಆಗಿದೆ, ಅವಾಗಿಂದ ಐದು ವರ್ಷದಿಂದ ನಾನು ಭೂಮಿಕಾ ಅವ್ರನ್ನ ಹುಡುಕ್ತಾನೆ ಇದ್ದೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿದ ಮಲ್ಲಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಮಲ್ಲಿ ಅವರು ಏನ್ ಏನ್ ಹೇಳ್ತೀರಾ ನೀವು, ನೀವು ಮನೆ ಬಿಟ್ಟು ಬಂದಿದ್ದೀರಾ ಬಾವವ್ರೆ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಮನೆಯಲ್ಲಿ ನಡೆದ ವಿಷಯವನ್ನ ಎಲ್ಲಾನು ಮಲ್ಲಿ ಹತ್ರ ಹೇಳ್ಕೊಂತಾರೆ. ಆಗ ಮಲ್ಲಿ ಬಾವವ್ರೆ ಏನ್ ಹೇಳ್ತಿದ್ದೀರಾ ನೀವು, ಭೂಮಿಕಾ ಅಕ್ಕ ನಿಮಗೋಸ್ಕರನೇ ಮನೆ ಬಿಟ್ಟು ಬಂದಿರೋದು, ಚೆನ್ನಾಗಿರ್ಲಿ ಅಂತ ಮನೆ ಬಿಟ್ಟು ಬಂದಿದ್ರೆ ನೀವೇ ಈ ರೀತಿ ಹೇಳ್ತಿದ್ದೀರಲ್ಲ. ಇದು ಬಾವವ್ರೆ, ಶಕುಂತಲಾ ಅತ್ತನೇ ಇದೆಲ್ಲ ಮಾಡಿರೋದು ಬಾವವ್ರೆ, ಅಕ್ಕ ಮನೆ ಬಿಟ್ಟು ಬರೋದಕ್ಕೆ ಶಕುಂತಲಾ ಅವರೇ ಕಾರಣ ಬಾವವ್ರೆ ಅಂತ ಹೇಳ್ತಾರೆ. ಚೆನ್ನಾಗಿರ್ಲಿ ಅಂತ ಮನೆ ಬಿಟ್ಟು ಬಂದ್ರು ಬಾವ ಅವರೇ, ಆದ್ರೆ ನಿಮ್ಗೆ ಇಷ್ಟೊಂದೆಲ್ಲ ಮೋಸ ಮಾಡಿದ್ದಾರೆ ಅಂತ ಗೊತ್ತಿರ್ಲಿಲ್ಲ ಮಲ್ಲಿ ಅವರು ಹೇಳ್ತಾರೆ. ಆಗ ಗೌತಮ್ ಅವರು ಶಕುಂತಲಾ ಅತ್ತೆ, ಶಕುಂತಲಾ ಅಮ್ಮ ಅಂತ ಕೇಳ್ತಾರೆ. ಆಗ ಮಲ್ಲಿ ಅವರು ಅಲ್ಲಿ ನಡೆದ ಮನೆಯಲ್ಲಿ ನಡೆದ ವಿಷಯ ಎಲ್ಲವನ್ನು ಕೂಡ, ನಡೆದ ಘಟನೆ ಎಲ್ಲ ಕೂಡ ಹೇಳ್ತಾರೆ. ಅದನ್ನು ಕೇಳಿದ ಗೌತಮ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅದಕ್ಕೆ ಮನೆ ಬಿಟ್ಟು ಬಂದ್ರ, ಆ ವಿಷಯಕ್ಕೆ ಮನೆ ಬಿಟ್ಟು ಬಂದ್ರ, ನಾನು ಅಷ್ಟೇ ಮನೆ ಬಿಟ್ಟು ಬಂದೆ, ಆಸ್ತಿ ಎಲ್ಲಾನು ಅವ್ರ ಹೆಸರಿಗೆ ಬರ್ಕೊಟ್ಟು ಬಂದಿದ್ದೀನಿ. ಮಲ್ಲಿ ಹೌದು ಬಾವ ಅವರೇ, ನಾನು ಈ ವಿಷಯನ ಎಲ್ಲಾನು ಬಾ ಅಕ್ಕ ಅವ್ರ ಹತ್ರ ಮಾತಾಡೋಣ, ಇಬ್ರು ಕೂಡ ಕೂಡ ಈ ವಿಷಯ ಎಲ್ಲವನ್ನು ಕೂಡ ಗೊತ್ತಾಗ್ಬೇಕು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಸರಿ ಬನ್ನಿ, ನಾನು ನಾಳೆನೆ ಬರ್ತೀನಿ, ತಿರ್ಗಾ ಮಾತಾಡೋಣ ಭೂಮಿಕಾ ಅವ್ರ ಹತ್ರ. ಅಲ್ಲಿಂದ ಗೌತಮ್ ಅವರು ಹೋಗ್ತಾರೆ. ಆಗ ಮಲ್ಲಿ ಅವರು ಅಯ್ಯೋ ಇಷ್ಟೊಂದೆಲ್ಲ ದೊಡ್ಡ ರಾದಂತ ಅಲ್ಲೆಲ್ಲ ಆಗಿದ್ಯಾ, ಇದು ಅಕ್ಕ ಅವ್ರಿಗೆ ಗೊತ್ತೇ ಇಲ್ವಲ್ಲ ಅಂತ ಮಲ್ಲಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಭೂಮಿಕಾ ಅವರು ಮಲ್ಲಿ ಏನ್ ಮಾಡ್ತಿದ್ಯಾ ಅಲ್ಲಿ, ಈಚೆಗಡೆ ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಮಲ್ಲಿ ಅಯ್ಯೋ ಅಕ್ಕ ಅವ್ರೆ ಯಾರು ಇಲ್ಲ ಅಕ್ಕ ಅವ್ರೆ ಅಂತ ಮಲ್ಲಿ ಅವರು ಹೇಳ್ತಾರೆ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಈ ಕಡೆ ಗೌತಮ್ ಭೂಮಿಕಾ ಅವರು ಒಂದಾಗಿ ಶಕುಂತಲಾ ಅವ್ರನ್ನ ಮನೆಯಿಂದ ಹೊರಗಡೆ ಹಾಕ್ತಾರ. ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you for watching.